ಮಹಾ ತೀರ್ಪಿನ ಬ್ರೇಕಿಂಗ್ ನ್ಯೂಸ್. ಜೆಜೆಪಿ ಹರಿಯಾಣದಲ್ಲಿ ಡಿಮಾಂಡ್ ಪೋ ಡಿಮಾಂಡ್. ಮತ್ತೆ ಇನ್ನೇನ್ ಮತ್ತೆ ಹನ್ನೊಂದು ಸ್ಥಾನವನ್ನ ಜೆಜೆಪಿ ಪಡ್ಕೊಳ್ಳೋಕ್ ಸಾಧ್ಯ ಆದ್ರೆ ಹನ್ನೊಂದು ಸ್ಥಾನವನ್ನ ಜೆಜೆಪಿ ಪಡ್ಕೊಳ್ಳೋಕ್ ಸಾಧ್ಯ ಆದ್ರೆ ಕಾಂಗ್ರೆಸ್ನವರು ಜೆಜೆಪಿಗೆ ಗಾಳ ಹಾಕಿದ್ರೆ ಏನು ಅನುಮಾನನೇ ಇಲ್ಲ. ಬಿಜೆಪಿಯಿಂದ ಡಿ ಸಿ ಎಂ ಆಸೆ, ಕೈಯಿಂದ ಸಿಎಂ ಆಸೆ, ಸಿಎಂ ಆಸೆ ಯಾರು ಬಿಟ್ಬಿಡ್ತಾರೆ? ನನ್ನ ಕೊಲೀಗ್ ನಮಿತಾ ಜೈನ್ ಕೂಡ ಅದೇ ಹೇಳ್ತಿದ್ರು, ಕಾಂಗ್ರೆಸ್ ಮೂವತ್ಮೂರು ಜೆಜೆಪಿ ಹನ್ನೊಂದು ಅಂತ. ಮೂವತ್ಮೂರು ಪ್ಲಸ್ ಹನ್ನೊಂದು ನಲವತ್ನಾಲ್ಕು ಆಗೋಕ್ ಶುರುವಾಗುತ್ತೆ. ಆ ನಲವತ್ನಾಲ್ಕು ಹಂಗೆ ಮುಂದೆ ಹೋದ್ರೆ ಇನ್ನೊಂದು ಎರಡು ಮೂರಷ್ಟೇ. ಸೊ ಆವಾಗ Dushyant Chautala ಮುಖ್ಯಮಂತ್ರಿ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ಕಾಂಗ್ರೆಸ್ ಆಫರ್ಗೆ ಜೆಜೆಪಿಯಿಂದ ಬಹುತೇಕ ಒಪ್ಪಿಗೆ. ಒಂದು ಪ್ರಾದೇಶಿಕ ಪಕ್ಷಕ್ಕೆ ಇಡೀ ಸ್ಟೇಟ್ ಅನ್ನ ಆಳೋದಕ್ಕೆ ಅಧಿಕಾರ ಸಿಕ್ಬಿಟ್ರೆ ಸೇಮ್ ಕುಮಾರಸ್ವಾಮಿ ಅವರು ಜೆಡಿಎಸ್ ನವರಿಗೆ, ಜೆಡಿಎಸ್ ಕುಮಾರಸ್ವಾಮಿ ಅವರಿಗೆ ಕಾಂಗ್ರೆಸ್ನವರು ಬೇಷರತ್ತು ನಾನು ಬೆಂಬಲ ಕೊಡ್ತೀವಿ ಅಂದ ತಕ್ಷಣ ಮುಲಾಜೆ ಇಲ್ಲ, ಕುಮಾರಸ್ವಾಮಿ ಒಪ್ಕೊಂಡ್ಬಿಟ್ರು, ಅಧಿಕಾರಕ್ಕೆ ಬಂದ್ರು. ಆಗ ದೊಡ್ಡ ಲೆಕ್ಕಾಚಾರ ಶುರುವಾಗಿದ್ದು. ಅದೇ ತರ ಕರ್ನಾಟಕದ ಮಾದರಿ ಇದೀಗ ಹರಿಯಾಣದಲ್ಲಿ ನೋಡಕ್ ಸಿಗ್ತಾ ಇದೆ. ಕಾಂಗ್ರೆಸ್ ಮೂವತ್ಮೂರು, ಜೆಜೆಪಿ ಹನ್ನೊಂದು, ಅವರಿಬ್ಬರ ಮಾತುಕತೆ, ಇದೀಗ ಜೆಜೆಪಿಗೆ ಅಧಿಕಾರ ಸಿಗುತ್ತೆ ಅಂತ. Over to you Namita Jain.
Haryana विधानसभा के ताले की चाबी जेजेपी के हाथ में।
दो सवाल आप कांग्रेस के साथ जाएंगे?
किसके साथ जाना है, विपक्ष में बैठना है, ये तो एग्जीक्यूटिव नेशनल।
बीजेपी क्या आपको लगता है कि इस बार नहीं आ पाएगी? जिस
मैं ये मानता हूं कि पिचहत्तर पार का दावा पूरी तौर पर ध्वस्त होगा।
एक होने तो दो यार।
हो गया हो गया।
कांग्रेस के साथ जा सकते हैं?
समय बताएगा। हरियाणा विधानसभा के ताले की चाबी जेजेपी के हाथ में।
दो सवाल आप कांग्रेस के साथ जाएंगे?
पांच बजे से कांग्रेस के साथ सवाल लेंगे, दो सवाल लेंगे। किसके साथ जाना है, विपक्ष में बैठना है, ये तो एग्जीक्यूटिव नेशनल।
बीजेपी क्या आपको लगता है कि इस बार नहीं आ पाएगी? जिस
मैं ये मानता हूं कि पिचहत्तर पार का दावा पूरी तौर पर ध्वस्त होगा।
एक होने तो दो यार।
हो गया हो गया।
कांग्रेस के साथ जा सकते हैं?
समय बताएगा। हरियाणा विधानसभा के ताले की चाबी जेजेपी के हाथ में।
ಸೊ ಒಂದ್ ರೀತಿಯಲ್ಲಿ ಈಗಾಗಲೇ ಜೆಜೆಪಿಯ ತೆಕ್ಕೆಯಲ್ಲಿದೆ. ಹಾಗಾದ್ರೆ ಏನಾಗಬಹುದು, ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ನಾವು ಈಗಾಗಲೇ ಹೇಳ್ತಾ ಇದ್ವಿ, ಜೆಜೆಪಿ ಹನ್ನೊಂದು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಸಾಧಿಸಿದಂತೆ ಈ ಆಲ್ಮೋಸ್ಟ್ ಈ ಪಿಂಕ್ ಕಲರ್ ಏನ್ ಕ್ಷೇತ್ರಗಳು ಇದೆಯಲ್ವಾ, ಈ ಕ್ಷೇತ್ರಗಳಲ್ಲಿ ಈಗಾಗಲೇ ಜೆಜೆಪಿ ಮುನ್ನಡೆಯನ್ನ ಸಾಧಿಸಿರುವಂತಹ ಕ್ಷೇತ್ರಗಳನ್ನ ನಾವು ಗಮನಿಸ್ತಾ ಇದೀವಿ. ಮತ್ತೊಂದ್ ಕಡೆ ನಾವು ಗಮನಿಸಬೇಕು, ಈಗಾಗಲೇ ಇಲ್ಲಿ ಕಾಂಗ್ರೆಸ್ ಮೂವತ್ತ್ ಮೂರು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಕೂಡ ಸಾಧಿಸಿದೆ. ಪ್ಲಸ್ ಹದಿನೆಂಟು ಅಂತ ನಾವೇನ್ ಇಲ್ಲಿ ತೋರಿಸ್ತಾ ಇದೀವಿ, ಆ ಪ್ಲಸ್ ಹದಿನೆಂಟು ಈಗಾಗಲೇ ನಾವು ಗಮನಿಸೋದಾದ್ರೆ ಯಾ ಈ ಒಂದು ಕಲರ್ ಇದೆಯಲ್ಲ, ಬ್ಲೂ ಕಲರ್ ಏನಿದೆ ಕಾಂಗ್ರೆಸ್ನ ಮೂವತ್ತ್ ಮೂರು ಕ್ಷೇತ್ರಗಳ ಬಗ್ಗೆ ನಾವಿಲ್ಲಿ ತೋರಿಸ್ತಾ ಇರೋದು. ಸೊ ಪ್ಲಸ್ ಜೆಜೆಪಿಯ ಸೇರಿದ್ರೆ ಖಂಡಿತವಾಗ್ಲೂ ಕೂಡ ಅವರು ಸರ್ಕಾರ ರಚನೆ ಮಾಡೋದಕ್ಕೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಮ್ಯಾಜಿಕ್ ನಂಬರ್ ಅನ್ನು ಕೂಡ ನಲವತ್ತಾರಿದೆ, ಅದನ್ನು ದಾಟುವಂತಹ ಚಾನ್ಸಸ್ ಕೂಡ ಇದೆ. ಪ್ಲಸ್ ಹನ್ನೊಂದು ಇಲ್ಲಿ ಚೇಂಜ್ ಆಗಿದೆ ಆಲ್ರೆಡಿ ಟ್ರೆಂಡ್ ನ ಪ್ರಕಾರ. ಪ್ಲಸ್ ಹದಿನೆಂಟು ಇಲ್ಲಿ ಚೇಂಜ್ ಆಗಿದೆ ಟ್ರೆಂಡ್ ನ ಪ್ರಕಾರ, ಜಾಸ್ತಿ ಆಗಿರೋದನ್ನ ನಾವು ಗಮನಿಸ್ತಾ ಇದ್ವಿ. ಸೊ ಇತರರು I N L D ಎಲ್ಲವೂ ಸೇರಿದ್ರೆ ಬಿಜೆಪಿಗೆ ಇಲ್ಲಿ ಕಷ್ಟ ಸಾಧ್ಯ ಅನ್ನೋದನ್ನ ನಾವು ಗಮನಿಸಬೇಕಾಗುತ್ತೆ. ಮೈನಸ್ ಒಂಬತ್ತು ಇಲ್ಲ ಇದೆ ಚೇಂಜ್ ಚೇಂಜ್ ನಂಬರ್ ಅಲ್ಲಿ ಅಂತ ಹೇಳಿ, ಅಂದ್ರೆ ಟ್ರೆಂಡ್ ಪ್ರಕಾರ ಇದು ಚೇಂಜ್ ಆಗಿದೆ. ಮೈನಸ್ ಒಂಬತ್ತನ್ನ ಕಳ್ಕೊಳ್ಳುವಂತಹ ಚಾನ್ಸಸ್ ಕೂಡ ಇದೆ. ನಾವು ಏನ್ ಹೇಳ್ತಾ ಇದ್ವಿ, ಇಡೀ ಒಂದು ಹರಿಯಾಣ ಕ್ಲೀನ್ ಸ್ವೀಪ್ ಮಾಡುತ್ತೆ ಬಿಜೆಪಿ ಅನ್ನೋದನ್ನ ನಾವು ಏನ್ ಹೇಳ್ತಾ ಇದ್ವಿ, ಈಗಾಗಲೇ ಅನೇಕ ಸಮೀಕ್ಷೆಗಳು ಹೇಳ್ತಾ ಇದ್ವು. ಬಟ್ ಇಲ್ಲಿ ಮತದಾರ ಏನ್ ಮಾಡಿದಾನೆ ಅನ್ನೋದು ಈ ಒಂದು ಲೆಕ್ಕಾಚಾರವನ್ನ ನೋಡಿದಾಗಲೇ ನಮ್ಗೆ ಗೊತ್ತಾಗ್ತಾ ಇರೋದು. ಬಟ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾವು ಗಮನಿಸಿದ್ರೆ ಆಲ್ಮೋಸ್ಟ್ ಬಿಜೆಪಿ ನಲವತ್ತ ಏಳು ಕ್ಷೇತ್ರಗಳಲ್ಲಿ ಗೆಲುವನ್ನ ಕೂಡ ಸಾಧಿಸಿರೋದನ್ನ ನಾವು ಗಮನಿಸ್ತಾ ಇದ್ವಿ. ಆಗ I N L D ಇಪ್ಪತ್ತು ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸಿತು, ಕಾಂಗ್ರೆಸ್ ಹದಿನೈದು ಕ್ಷೇತ್ರಗಳಲ್ಲಿ ಅಷ್ಟೇ ಗೆಲುವನ್ನ ಸಾಧಿಸೋದಕ್ಕೆ ಸಾಧ್ಯ ಆಗಿದ್ದು. ಬಟ್ ಇವತ್ತಿನ ಟ್ರೆಂಡೇ ಬದಲಾಗಿರೋದನ್ನ ಕೂಡ ನಾವಿಲ್ಲಿ ಗಮನಿಸ್ತಾ ಇದೀವಿ. ಸೊ ಕ್ಷಣ ಕ್ಷಣಕ್ಕೂ ಕುತೂಹಲ ಕೆರಳಿಸ್ತಾ ಇದೆ ಹರೀಶ್ ನಾಗರಾಜ್ ಇಲ್ಲಿ ಅಂತ ಹೇಳಿ.
ವೆರಿ ಟ್ರೂ. ಆಗ್ಲೇ ಅವ್ರು ಹೇಳ್ತಾ ಇದ್ರು ನವಿತಾ, ಹರಿಯಾಣದ ವಿಧಾನಸಭೆಯ ಕೀ ಇರೋದು ಜೆಜೆಪಿ ಹತ್ರ ಅಂತ.
ಹ್ಮ್.
ಆ ಕೀ ಹಾಗಾದ್ರೆ ಆ ಕೀನ ಉಪಯೋಗಿಸ್ಕೊಂಡು ಯಾರು ಹೀರೋ ಆಗ್ತಾರೆ? ಈ ಕ್ಷಣ ಬರ್ತಿರುವಂತಹ ಬ್ರೇಕಿಂಗ್ ನ್ಯೂಸ್, ಮಹಾರಾಷ್ಟ್ರದ ಆ ಪೈ ಚಾರ್ಟ್ ಕಂಪ್ಲೀಟ್ ಆಗಿ ತೋರಿಸ್ತಾ ಇದೆ ಟ್ರೆಂಡ್ ಹೇಗೆ ಹೋಗ್ತಾ ಇದೆ ಅಂತ. ನೂರ ನಲವತ್ತೈದನ ಮ್ಯಾಜಿಕ್ ನಂಬರ್ ದಾಟಿ ಮುಂದಕ್ಕೆ ಹೋಗ್ತಾ ಇದೆ. ಕೇಸರಿಯ ಮಾರ್ಕ್ ನೀವು ನೋಡ್ತಾ ಇದ್ದೀರಾ, ಹಂಗೆ ಹಿಂದಕ್ಕೆ ಹೋಗ್ತಾ ಹಿಂದ್ಗಡೆ ಬರ್ತಾ ಇರುವಂತಹ ರೇಸ್ ನಲ್ಲಿ ಬ್ಲೂ ಕಲರ್ ಅದು ಕಾಂಗ್ರೆಸ್ನ ಟ್ರ್ಯಾಕ್ ಹೋಗ್ತಾ ಇದೆ. ತೊಂಬತ್ತೇಳು ಮೀಟರ್ ಗ್ರಾಫಿಕ್ಸ್ ನಿಮಗೆ ತೋರಿಸ್ತಾ ಇದೀವಿ ನಾವು. ನೂರ ಐವತ್ತೆಂಟು ಬಿಜೆಪಿ ಪ್ಲಸ್ ಕಾಂಗ್ರೆಸ್ ಪ್ಲಸ್ ತೊಂಬತ್ತೇಳು, ಎರಡರ ಆ ಮೀಟರ್ ಗ್ರಾಫಿಕ್ಸ್ ಹೇಗೆ ಹೋಗ್ತಾ ಇದೆ ಅಂತ ನಿಮಗೆ ತೋರಿಸ್ತಾ ಇದ್ದೀವಿ. ಹಾಗೆ ಬಿಜೆಪಿಯನ್ನು ಮುಂದಕ್ಕೆ ಮುಂದಕ್ಕೆ ಹೋದ್ರೆ ವಿಜಯೋತ್ಸವ ಗ್ಯಾರಂಟಿ. ಇನ್ನು ಹರಿಯಾಣದ ಮೀಟರ್ ಗ್ರಾಫಿಕ್ ಹೇಗಿದೆ, ಗ್ರಾಫಿಕ್ಸ್ ಹೇಗಿದೆ ಅಂತ ನಿಮಗೆ ತೋರಿಸ್ತೀವಿ, ಹೇಗೆ ಆ ಟ್ರೆಂಡ್ ಮುಂದಕ್ಕೆ ಹೋಗ್ತಾ ಇದೆ ಅಂತ. ಬಿಜೆಪಿ ಪ್ಲಸ್ ಮೂವತ್ತೆಂಟು, ಈಗ ನಲವತ್ತಾರು ಮ್ಯಾಜಿಕ್ ನಂಬರು, ಯಾರು ಹತ್ತತ್ರಕ್ಕೆ ಹೋಗ್ತಾರೆ ಅಂತ. ಬಟ್ ಇಲ್ಲಿ ನೆಕ್ ಟು ನೆಕ್ ಫೈಟ್ ನೋಡಿ ಹೇಗಿದೆ ಅಂತ. ಕಾಂಗ್ರೆಸ್ ಪ್ಲಸ್ ಮೂವತ್ಮೂರು, ಬಿಜೆಪಿ ಪ್ಲಸ್ ಮೂವತ್ತೆಂಟು, ಅಲ್ಲಲ್ಲೇ ಇದ್ದಾರೆ ಐದೈದು ಆರ್ ಆರ್ ಸೀಟು. ಅದಕ್ಕೆ ನೋಡಿ ಜೆಜೆಪಿ ಅವರು ಹೇಳ್ತಾ ಇದ್ದಿದ್ದು ನಮ್ ಕೈಲಿದೆ ಹರಿಯಾಣದ ವಿಧಾನಸಭೆಯ ದೊಡ್ಡ ಬೀಗ ಏನಿದೆ, ಆ ಬೀಗ ಓಪನ್ ಆಗ್ಬೇಕು ಅಂದ್ರೆ ಜೆಜೆಪಿ ಕೀ ಬಳಸಲೇಬೇಕು, ಆ ನಮ್ ಕೀ ಹಾಕಿದ್ರೆ ಮಾತ್ರ ಇಲ್ಲಿ ಓಪನ್ ಆಗುತ್ತೆ ಅಂತ ಬೈಟ್ ಕೊಡ್ಬೇಕಾದ್ರೆ ಅವ್ರ ನಾಯಕರು ಯಾರೋ ಹೇಳ್ತಾ ಇದ್ರು ಜೆಜೆಪಿ ಅವರು. ಸೊ ಹಾಗಾಗಿ ಹರಿಯಾಣದಲ್ಲಿ ಜೆಜೆಪಿ ಆಟನೇ ಈಗ ಬಹಳ ಪ್ರಾಮುಖ್ಯ. ಕರ್ನಾಟಕದಲ್ಲಿ ಮೂವತ್ತೆಂಟು ಸೀಟ್ ಬಂದ್ರೇನೆ ಜೆಡಿಎಸ್ ನವರು ಅಧಿಕಾರ ನಡೆಸಿದ್ರು. ಈ ಕ್ಷಣ ಬರ್ತಿರುವಂತಹ ಮಹಾ ತೀರ್ಪು ಹರಿಯಾಣದ ಲೆಕ್ಕಾಚಾರ, ಬಿಜೆಪಿ ಪ್ಲಸ್ ಮೂವತ್ತೆಂಟು, ಕಾಂಗ್ರೆಸ್ ಪ್ಲಸ್ ಮೂವತ್ಮೂರು, ಜೆಜೆಪಿ ಹನ್ನೊಂದು, ಅದರ್ಸ್ ಎಂಟು. ಈ ಕ್ಷಣದ ಬ್ರೇಕಿಂಗ್ ನ್ಯೂಸ್. ಒಂದು ಕ್ಷಣ ಮುಂದಕ್ಕೆ ಹೋದ್ರು ಕೂಡ ಈ ರಾಜಕೀಯ ಲೆಕ್ಕಾಚಾರ.